ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿಂದ ಧನುರ್ಮಾಸ ಪ್ರಾರಂಭ ಆಗಿದೆ. ಈಗಾಗಲೇ ಧನುರ್ಮಾಸದ ಪೂಜೆ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಪ್ರತಿದಿನ ಈಗ ಧನುರ್ಮಾಸದ ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಎಷ್ಟು ದಿನಕ್ಕೊಂದ್ಸಲ ಪೂಜಾ ರೂಮನ್ನ ಕ್ಲೀನ್ ಮಾಡ್ಬೇಕು. ಹಾಗೆ ಕೆಲವರು ಪ್ರಶ್ನೆ ಕೇಳಿದ್ರಿ, ಈಗ ನಾವು ಅರ್ಚನೆ ಮಾಡಿರೋ ಅಂತ ತುಳಸಿ ಆಗಿರ್ಬಹುದು ಅಥವಾ ಹೂಗಳಾಗಿರ್ಬಹುದು, ಬಿಲ್ಪತ್ರೆ ಆಗಿರ್ಬಹುದು, ಅದನ್ನ ಏನ್ ಮಾಡ್ಬೇಕು, ಪೂಜೆ ಎಲ್ಲ ಆದ್ಮೇಲೆ ಅದನ್ನ ಏನ್ ಮಾಡ್ಬೇಕು, ಯಾವಾಗ ಅದನ್ನ ತೆಗಿಬೇಕು, ಹಾಗೆ ಅದನ್ನ ಮತ್ತೆ ನಾವು ಯಾವ ರೀತಿ ಬಳಸ್ಬೇಕು, ಮತ್ತೀಗ ನೈವೇದ್ಯ ಇಡ್ಬೇಕು ಅಂದ್ರೆ ಅದರಲ್ಲಿ ತುಳಸಿ ಹಾಕಿ ನಾವು ನೈವೇದ್ಯನ ಅರ್ಪಣೆ ಮಾಡಿರ್ತೀವಿ ದೇವರಿಗೆ. ಆ ನಂತರ ಆ ಒಂದು ನೈವೇದ್ಯದ ಪ್ರಸಾದವನ್ನ ನಾವು ತಿನ್ಬೇಕಾದ್ರೆ ಅಥವಾ ಮನೆಯವ್ರಿಗೆಲ್ಲ ಅದನ್ನ ಹಂಚುವಾಗ ಆ ತುಳಸಿಯನ್ನ ಏನ್ ಮಾಡ್ಬೇಕು, ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ರಿ. ಇದು ಎಲ್ರಿಗೂ ಕೂಡ ತುಂಬಾನೇ ಉಪಯೋಗ ಆಗುವಂತ ಮಾಹಿತಿ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ, ಈಗ ಧನುರ್ಮಾಸದ ಪೂಜೆ ಮಾಡ್ತಾ ಇರೋದ್ರಿಂದ ಎಷ್ಟು ದಿನಕ್ಕೆ ಪೂಜಾ ರೂಮ್ ಕ್ಲೀನ್ ಮಾಡ್ಬೇಕು, ಯಾವ ರೀತಿ ಕಳಸ ಇಡೋದಾಗಿರ್ಬಹುದು, ದೀಪಗಳಾಗಿರ್ಬಹುದು, ಇದನ್ನೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂತ ಪ್ರಶ್ನೆ ಕೇಳಿದ್ರಿ. ನೀವು ಇಷ್ಟು ದಿನದವರೆಗೂ ಯಾವ ರೀತಿ ಎಷ್ಟು ದಿನಕ್ಕೆ ಒಂದ್ಸಲ ಪೂಜಾ ರೂಮ್ ಕ್ಲೀನ್ ಮಾಡ್ತಾ ಇದ್ರು ಅದೇ ರೀತಿನೇ ಮಾಡಬಹುದು. ಕೆಲವರು ವಾರಕ್ಕೆ ಒಂದ್ಸಲ ಅಥವಾ 15 ದಿನಕ್ಕೆ, ಅಂದ್ರೆ ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಅಥವಾ ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ, ಹೀಗೆ 15 ದಿನದ ಗ್ಯಾಪ್ ಅಲ್ಲಿ ಪೂಜಾ ರೂಮ್ ಕ್ಲೀನ್ ಮಾಡೋದಾಗಿರ್ಬಹುದು, ಪೂಜಾ ಸಾಮಾನುಗಳನ್ನ ಕ್ಲೀನ್ ಮಾಡೋದಾಗಿರ್ಬಹುದು ಮಾಡ್ಕೋತಾ ಇರ್ತೀರಾ. ಅಥವಾ ಈಗ ಗುರುವಾರ ಅಥವಾ ಶುಕ್ರವಾರ, ಮಂಗಳವಾರ ಈ ರೀತಿ ಯಾವ್ದಾದ್ರು ವ್ರತಗಳನ್ನ ಹಿಡಿದಿದ್ರೆ ಅದರ ಹಿಂದಿನ ದಿನ ಪೂಜಾ ರೂಮನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ರೆ ನೀವು ಅದೇ ರೀತಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನೀವು ಎಷ್ಟು ದಿನಕ್ಕೊಂದ್ಸಲ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀರೋ ಅದೇ ರೀತಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆದ್ರೆ ಪ್ರತಿದಿನ ಬೆಳಗ್ಗೆ ನೀವು ಮನೆಯಲ್ಲಾದ್ರೂ ಪೂಜೆ ಮಾಡಿ ಅಥವಾ ಅರಳಿ ಮರದ ಹತ್ರನಾದ್ರೂ ಹೋಗಿ ಪೂಜೆ ಮಾಡಿ ಅಥವಾ ದೇವಸ್ಥಾನಕ್ಕಾದ್ರೂ ಹೋಗಿ ಬನ್ನಿ. ಅಂದ್ರೆ ಮನೆಯಲ್ಲಿ ಸಿಂಪಲ್ ಆಗಿ ಪೂಜೆ ಮಾಡ್ಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಕೂಡ ಕೆಲವರು ಕಮೆಂಟ್ ಅಲ್ಲಿ ಹೇಳಿದ್ರಿ. ಆ ರೀತಿ ಮಾಡಿದ್ರು ಕೂಡ ಪರವಾಗಿಲ್ಲ. ಆದ್ರೆ ಪ್ರತಿದಿನ ಹೂ ಬದಲಾಯಿಸ್ಬೇಕು, ಪ್ರತಿದಿನ ನೈವೇದ್ಯವನ್ನ ಇಡ್ಬೇಕು. ಇನ್ನು ಪ್ರತಿದಿನ ದೀಪಗಳನ್ನೆಲ್ಲ ತೊಳಿಬಹುದಾ ಅಂತ ಕೇಳಿದ್ರಿ, ಖಂಡಿತವಾಗ್ಲೂ ತೊಳಿಬಹುದು. ಪ್ರತಿದಿನ ದೀಪಗಳು, ಪಂಚಪತ್ರೆ, ಮತ್ತೆ ನೀವೇನಾದ್ರೂ ಅಲ್ಲಿ ನೀರು ತುಂಬಿಸಿಡುವಂತ ತಾಮ್ರದ ಚೆಂಬು, ಬಿಂದಿಗೆ, ಮತ್ತೆ ಕರ್ಪೂರದ ಆರತಿ, ನೈವೇದ್ಯದ ಬಟ್ಲು, ಇದನ್ನೆಲ್ಲ ಕೂಡ ಪ್ರತಿದಿನ ತೊಳಿಬಹುದು. ಪ್ರತಿದಿನ ತೊಳಿಯಕ್ ಆಗಲ್ಲ ಅಂದ್ರೆ ಒಂದು ದಿನ ಬಿಟ್ಟು ಒಂದಿನ ಕೂಡ ತೊಳಿಬಹುದು. ಅಥವಾ ಪ್ರತಿದಿನ ದೀಪಗಳಿಗೆ ಬತ್ತಿಯನ್ನ ಮಾತ್ರ ಬದಲಾಯಿಸಿ ಹಾಗೇನೆ ದೀಪ ಹಚ್ಬೋದು. ನೀವು ಯಾವಾಗ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀರೋ ಆವಾಗ್ಲೇ ದೀಪಗಳನ್ನು ಕೂಡ ತೊಳೆದು ಕ್ಲೀನ್ ಮಾಡ್ಕೋಬಹುದು. ಈ ರೀತಿ ನೀವು ಕೆಲ್ಸಕ್ಕೆ ಹೋಗೋರಾದ್ರೆ ನಿಮ್ಗೆ ಸಮಯಗಳು ಸಿಗೋದಿಲ್ಲ ಅಂದ್ರೆ ಈ ರೀತಿ ಕೂಡ ಮಾಡ್ಕೋಬಹುದು. ಅಥವಾ ಮನೆಯಲ್ಲೇ ಇರುವಂತ ಗೃಹಿಣಿಯರು, ಹೌಸ್ ವೈಫ್ಗಳು ನೀವು ಪ್ರತಿದಿನನೂ ಬೇಕಾದ್ರೆ ತೊಳೆದು ಕ್ಲೀನ್ ಮಾಡ್ಕೋಬಹುದು.
ಆದಷ್ಟು ಪೂಜಾ ರೂಮ್ ಕ್ಲೀನ್ ಆಗಿದ್ರೆ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗತ್ತೆ. ಗೆಜ್ಜೆ ವಸ್ತ್ರ ಕೂಡ ಅಷ್ಟೇನೆ, ನೀವು ಒಂದ್ಸಲ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀರಲ್ಲ, ಆವಾಗ್ಲೇನೆ ಫೋಟೋಗಳೆಲ್ಲ ಒರೆಸಿ ಹೊಸದಾಗಿ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರನೂ ಕೂಡ ಬದಲಾಯಿಸ್ಕೋಬೇಕು. ಕಳಸಕ್ಕಾಗಿರ್ಬಹುದು, ದೇವರ ಫೋಟೋಗಳಿಗೆ ಮತ್ತೆ ವಿಗ್ರಹಗಳಿಗೆ ಎಲ್ಲದಕ್ಕೂ ಕೂಡ ಅಷ್ಟೇ ಪೂಜಾ ರೂಮ್ ಕ್ಲೀನ್ ಮಾಡುವಾಗ ನೀವು ಬದಲಾಯಿಸಿ ಹಾಕೊಂಡ್ರೆ ಸಾಕಾಗುತ್ತೆ. ಪ್ರತಿದಿನ ಬದಲಾಯಿಸ್ಬೇಕು ಅಂತ ಏನಿರೋದಿಲ್ಲ. ಅಥವಾ ನೀವು ಯಾವ್ದಾದ್ರೂ ವ್ರತಗಳನ್ನ ಹಿಡಿದಿದ್ರೆ ಆಗ ಮಾತ್ರ ಕಳಸಕ್ಕೆ ಮತ್ತೆ ವಿಗ್ರಹಗಳಿಗೆ ಬದಲಾಯಿಸಿ ಹಾಕೊಳ್ಳಿ, ಹೊಸದಾಗಿ ಹಾಕೊಳ್ಳಿ. ದೇವ್ರ ಫೋಟೋಗಳಿಗೆ ನೀವು ಪೂಜಾ ರೂಮ್ ಯಾವಾಗ ಕ್ಲೀನ್ ಮಾಡ್ತೀರೋ ಆವಾಗ ಹಾಕಿದ್ರೆ ಸಾಕಾಗುತ್ತೆ. ಹಾಗೇನೆ ಎಷ್ಟು ಎಳೆ ಗೆಜ್ಜೆ ವಸ್ತ್ರ ಹಾಕ್ಬೇಕು ಅಂದ್ರೆ ಅದರಲ್ಲಿ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಗೊತ್ತಿಲ್ಲದೆ ಏನೇನೋ ಮಾಡೋದಕ್ಕಿಂತ 2 ಎಳೆ ಗೆಜ್ಜೆ ವಸ್ತ್ರ ಹಾಕೋದು ತುಂಬಾನೇ ಒಳ್ಳೇದು. ದೇವರಿಗೆ ಅರ್ಚನೆ ಮಾಡಿರುವಂತ ತುಳಸಿ ಆಗಿರ್ಲಿ, ಬಿಡಿ ಹೂಗಳಾಗಿರ್ಲಿ ಅಥವಾ ಬಿಲ್ವ ಪತ್ರೆಗಳಾಗಿರ್ಲಿ, ಅದನ್ನ ಏನ್ ಮಾಡ್ಬೇಕು ಅಂತ ಕೇಳಿದ್ರಿ ಅಲ್ವಾ? ನೀವು ಪೂಜೆ ಎಲ್ಲ ಆದ್ಮೇಲೆ ಒಂದ್ ಅರ್ಧ ಗಂಟೆ ಬಿಟ್ಟು ಆ ಹೂನ ತೆಗೆದು ಮುಡ್ಕೋಬಹುದು. ಮನೆಯಲ್ಲಿ ಎಲ್ರು ಹೆಣ್ಮಕ್ಳು ಜಾಸ್ತಿ ಇದ್ರೆ ಎಲ್ರಿಗೂ ಕೂಡ ಮುಡ್ಕೊಳ್ಳೋದಕ್ಕೆ ಕೊಡಿ. ಮತ್ತೆ ಅದನ್ನ ತೆಗೆದು ಹೊಸ್ಲಿಗೂ ಕೂಡ ಇಡಬಹುದು. ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಇಡಬಾರ್ದು. ಮತ್ತೆ ಮತ್ತೆ ಅದನ್ನ ದೇವ್ರ ಫೋಟೋಗೆಲ್ಲಾನು ಮುಡಿಸ್ಬಾರ್ದು. ಹೊಸ್ಲತ್ರ ಬೇಕಾದ್ರೆ ಇಡಬಹುದು, ಯಾಕಂದ್ರೆ ಹೊರಗಿಂದ ಬರುವಂತ ನೆಗೆಟಿವಿಟಿ ಒಳಗಡೆ ಬರೋದಿಲ್ಲ. ಹಾಗಾಗಿ ಹೊಸ್ಲಿನ ಹತ್ರ ಬೇಕಾದ್ರೆ ಇಡ್ಬೋದು, ನೀವು ಕೂಡ ಮುಡ್ಕೋಬಹುದು. ಹೂ ಹೆಚ್ಚಾಗಿದ್ರೆ, ಅಂದ್ರೆ ಅರ್ಚನೆ ಮಾಡಿರುವಂತ ಹೂ ಹೆಚ್ಚಾಗಿದ್ರೆ ಅದನ್ನ ನೀವು ಫ್ರಿಜ್ನಲ್ಲಾದ್ರೂ ಇಟ್ಕೊಂಡು ಪ್ರತಿದಿನ ಮುಡ್ಕೋಬಹುದು. ಅಥವಾ ಒಂದೆರಡು ದಿನ ಆದ್ಮೇಲೆ ಅದು ಒಣಗೋಗ್ಬಿಡತ್ತೆ, ಅದನ್ನೆಲ್ಲ ಪುಡಿ ಮಾಡಿ ನಿಮ್ಮ ಮನೇಲಿ ಇರುವಂತ ಗಿಡಗಳಿಗೆ ಹಾಕ್ಬೋದು. ಅಥವಾ ನೀವು ದೇವ್ರ ಮನೆಯಿಂದ ಹೂನೆಲ್ಲ ತೆಗ್ದಿರ್ತೀರಲ್ವ, ಅದ್ರ ಜೊತೆಗೆ ಹಾಕಿ ಒಂದ್ಸಲ ಹೀಗೆ ಅದ್ರದ್ದು ಸ್ಮೆಲ್ಲನ್ನ ನೋಡಿ ನೀವು ಹೊರಗಡೆ ಬಿಸಾಕ್ಬೋದು. ಅಲ್ಲಿಗದು ನಿರ್ಮಾಲ್ಯದ ಲೆಕ್ಕ ಬರುತ್ತೆ, ಯಾವುದೇ ರೀತಿ ದೋಷ ಬರೋದಿಲ್ಲ. ಇನ್ನು ತುಳಸಿ ಕೂಡ ಹಾಗೇನೆ, ತುಳಸಿಯಿಂದ ಅರ್ಚನೆ ಮಾಡಿರ್ತೀರಾ, ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡಿರ್ತೀರಾ ಅಂದ್ರೆ ಆ ಬಿಲ್ವ ಪತ್ರೆ ಮತ್ತೆ ತುಳಸಿನ ಒಂದೊಂದ್ ಸ್ವಲ್ಪ ತಗೊಂಡು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ತುಂಬಾ ಒಳ್ಳೆಯ ಧನಾಕರ್ಷಣೆ ಆಗುತ್ತೆ. ಅಥವಾ ನೀವು ಕೆಲಸ ಮಾಡುವಂತ ಜಾಗದಲ್ಲೂ ಅಷ್ಟೇ ಕ್ಯಾಶ್ ಬಾಕ್ಸ್ ಅಲ್ಲೆಲ್ಲ ಹಾಕೋಬಹುದು, ಮತ್ತೆ ಪರ್ಸಲ್ಲೂ ಕೂಡ ಇಟ್ಕೋಬಹುದು, ತುಂಬಾ ಒಳ್ಳೇದು. ತುಂಬಾ ಜಾಸ್ತಿ ಇದೆ ಅಂದ್ರೆ ಅದನ್ನು ಕೂಡ ಅಷ್ಟೇ ಒಂದ್ 2 ದಿನ ಪ್ಲೇಟಲ್ಲಿ ಹಾಗೆ ಇಟ್ಬಿಡಿ, ಒಣಗೋಗ್ಬಿಡತ್ತೆ. ಮತ್ತೆ ಕೈಯಿಂದ ಪುಡಿ ಮಾಡಿ ನಿಮ್ಮ ಮನೇಲಿರುವಂತ ಗಿಡಗಳಿಗೆ ಹಾಕೋಬಹುದು. ಅಶ್ವತ್ಥ ಕಟ್ಟೆ, ಅರಳಿ ಮರ ಈ ರೀತಿ ಏನಾದ್ರೂ ಮನೆ ಅಕ್ಕಪಕ್ಕ ಇದ್ರೆ ಅಲ್ಲಿಗೂ ಕೂಡ ತಗೊಂಡೋಗಿ ಹಾಕ್ಬೋದು. ಅಥವಾ ನಿಮ್ಮ ಜಮೀನುಗಳೇನಾದ್ರೂ ಇದ್ರೆ ಅಲ್ಲಿ ಕೂಡ ಹಾಕ್ಬೋದು, ಅದು ಮಣ್ಣಲ್ಲಿ ಸೇರ್ಕೊಳ್ಳುತ್ತೆ. ಇನ್ನು ಗೆಜ್ಜೆ ವಸ್ತ್ರನ ಏನ್ ಮಾಡ್ಬೇಕು ಅಂತ ಕೂಡ ಕೇಳಿದ್ರಿ. ಗೆಜ್ಜೆ ವಸ್ತ್ರನ ಏನು ಮಾಡೋದಿಕ್ಕಾಗಲ್ಲ, ಅದನ್ನ ನಾವು ದೇವ್ರ ಮೇಲಿರೋ ಹೂನೆಲ್ಲ ತೆಗೆದು ಯಾವ ರೀತಿ ಹೊರಗಡೆ ಹಾಕ್ತೀವೋ ಆ ಹೂವಿನ ಜೊತೆ ಅದನ್ನು ಕೂಡ ಹೊರಗಡೆ ಸೇರ್ಕೊಳ್ಳುತ್ತೆ. ಅಥವಾ ತುಂಬಾ ಎಳೆ ಮಕ್ಳಿದ್ರೆ ಆ ಮಕ್ಳಿಗೆ ಅದನ್ನೆಲ್ಲ ಸೇರಿಸಿ ಚಿಕ್ಕದಾಗಿ ಒಳ್ಳೆ ಕಾಟನ್ ಬಟ್ಟೆಯಿಂದ ಪಿಲ್ಲೋನ ಮಾಡಿ ಆ ಮಕ್ಳ ತಲೆದಿಂಬು ತರ ಮಾಡಿ ಕೊಡ್ಬಹುದು. ದೊಡ್ಡೋರು ಯೂಸ್ ಮಾಡೋದಿಕ್ಕಾಗಲ್ಲ, ಎಳೆ ಮಕ್ಳಿಗೆ ಈ ರಾಗಿನಲ್ಲೆಲ್ಲ ಚೀಲ ತರ ಹೊಲ್ದು ಮಕ್ಳ ತಲೆ ಕೆಳಗಡೆ ಇಡ್ತಾರೆ, ತಲೆ ಎಲ್ಲ ಒಂದು ಸಮಕ್ಕೆ ಬರ್ಲಿ ಅಂತ ಆ ರೀತಿ ಕೂಡ ಯೂಸ್ ಮಾಡ್ಬೋದು. ಅಥವಾ ಪುಟ್ಟ ಮಕ್ಳು ಸ್ಕೂಲ್ಗೆ ಹೋಗುವಂತ ಮಕ್ಳಿದ್ರೆ ಅವ್ರಿಗೆ ಒಂದು ಕಾಟನ್ ಬಟ್ಟೆನಲ್ಲಿ ಬ್ಯಾಗ್ ತರ ಹೊಲ್ದು ಅದ್ರೊಳಗಡೆ ಸೇರಿಸಿ ಡಸ್ಟರ್ ತರ ಕೂಡ ಮಾಡ್ಕೊಡ್ಬೋದು. ನಿಮ್ಗೆ ಈ ರೀತಿ ಎಲ್ಲ ಯೂಸ್ ಮಾಡಕ್ ಇಷ್ಟ ಇದ್ರೆ ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡುವಾಗ ಆ ಹೂವೆಲ್ಲ ಹೇಗ್ ತೆಗೆದಾಕ್ತಿವೋ ಅದ್ರ ಜೊತೆಗೆ ಅದನ್ನು ಕೂಡ ಸೇರಿಸಿ ಹೊರಗಡೆ ಹೋಗುತ್ತೆ, ಏನು ಮಾಡೋದಿಕ್ಕಾಗಲ್ಲ. ನೈವೇದ್ಯದ ಒಳಗಡೆ ಹಾಕಿರುವಂತ ತುಳಸಿಯನ್ನ ಏನ್ ಮಾಡ್ಬೇಕು? ಈಗ ಹಾಲಿಟ್ಟಿರ್ತೀವಿ, ಹಾಲಿನ ಒಳಗಡೆ ಒಂದು ತುಳಸಿ ದಳನ ಹಾಕಿರ್ತೀವಿ, ಅದನ್ನ ಏನ್ ಮಾಡ್ಬೇಕು ಅಂತ ಕೇಳಿದ್ರಿ. ಹಾಲಿನ ಜೊತೆ ತುಳಸಿನೂ ಕೂಡ ಸೇವನೆ ಮಾಡಬಹುದು ಅಥವಾ ಮಕ್ಕಳಿಗಾದ್ರೂ ತಿನ್ನೋದಕ್ಕೆ ಕೊಡಬಹುದು. ಇದರಲ್ಲಿ ಔಷಧೀಯ ಗುಣ ಇರೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೇದು. ತಿನ್ನೋದಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ತೆಗೆದಿಟ್ಟು ಹಾಲನ್ನ ಹಾಗೆ ಕುಡಿಬಹುದು, ಅಥವಾ ನೀವೇನ್ ನೈವೇದ್ಯ ಇಟ್ಟಿದ್ದೀರೋ ಆ ಪ್ರಸಾದನ ಎಲ್ರೂ ತಿನ್ಬೋದು. ತುಳಸಿ ಎಲೆಯನ್ನ ನೀವು ಯಾವ್ದಾದ್ರೂ ಗಿಡದ ಹತ್ರ ಹಾಕ್ಬೋದು. ಇನ್ನು ನೈವೇದ್ಯನ ದೇವರ ಮುಂದೆ ಎಷ್ಟು ಹೊತ್ತು ಇಡಬೇಕು ಅಂತಂದ್ರೆ 5ರಿಂದ 7 ನಿಮಿಷದವರೆಗೆ ನೈವೇದ್ಯನ ಅಲ್ಲಿ ಇಟ್ಟರೆ ಸಾಕು. ಅದಕ್ಕಿಂತ ಹೆಚ್ಚಿನ ಸಮಯ ಇಡಬಾರ್ದು. ಹೆಚ್ಚು ಅಂದ್ರೆ ಒಂದು 10 ನಿಮಿಷ ಅಲ್ಲಿಟ್ಟು ತೆಗೆದು ಬಿಡ್ಬೇಕು. ತುಂಬಾ ಹೊತ್ತು ಅಲ್ಲಿಟ್ರೆ ಅದರ ಪ್ರಭಾವ ಕಡಿಮೆ ಆಗ್ಬಿಡತ್ತೆ, ಅದರ ಶ್ರೇಷ್ಠತೆ ಕಡಿಮೆ ಆಗತ್ತೆ. ಹಾಗಾಗಿ ಒಂದು 5ರಿಂದ 10 ನಿಮಿಷದ ಒಳಗಾಗಿ ನೈವೇದ್ಯನ ತೆಗೆದು ಬಿಡ್ಬೇಕು. ಇನ್ನೂ ಒಂದು ರೀಸನ್ ಏನಂದ್ರೆ, ಈಗ ಸಣ್ಣ ಸಣ್ಣ ಜಿರ್ಲೆಗಳು ಯಾರ ಮನೇಲಿ ಇರೋದಿಲ್ಲ ಹೇಳಿ ಅಲ್ವಾ? ನಾವೇನಾದ್ರೂ ತಿನ್ನೋ ಅಂತ ಪದಾರ್ಥನ ಇಟ್ಟಾಗ ಅಲ್ಲಿ ಬಂದು ಈ ಸಣ್ಣ ಸಣ್ಣ ಜಿರ್ಲೆಗಳಾಗಿರ್ಬಹುದು, ಏನಾದ್ರೂ ಈ ಸೊಳ್ಳೆ ನೊಣಗಳು ಅಂಥದ್ದೆಲ್ಲ ಬಂದು ಅದ್ರ ಮೇಲೆ ಕೂರುತ್ತೆ. ಯಾವತ್ತೂ ಅಷ್ಟೇನೆ ತಿನ್ನುವಂಥ ಪದಾರ್ಥದ ಮೇಲೆ ಸೊಳ್ಳೆ ಆಗ್ಲಿ ನೊಣಗಳಾಗ್ಲಿ ಬಂದು ಸೇರ್ಕೊಳ್ಳುತ್ತೆ, ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ ಅಂದ್ರೆ ಅದು ನಾವು ತಿನ್ನೋದಕ್ಕೆ ಯೋಗ್ಯವಲ್ಲದ ಆಹಾರ ಅಂತ ಅರ್ಥ, ಅದರಲ್ಲಿ ನೆಗೆಟಿವಿಟಿ ಇದೆ ಅಂತ ಅರ್ಥ. ಹಾಗಾಗಿನೇ ಈ ಕೆಲವು ಸಲ ನೋಡಿ, ರಾತ್ರಿ ಉಳಿದಿರುವಂಥ ಅನ್ನ ಆಗಿರಬಹುದು, ಒಂದು ತಿಂಡಿ ಆಗಿರಬಹುದು, ಹಣ್ಣುಗಳಾಗಿರ್ಬಹುದು, ಏನೇ ಆಗಿರ್ಲಿ ನಾವು ಅಡುಗೆ ಮನೆಯಲ್ಲೂ ಕೂಡ ಇಟ್ಟಿರ್ತೀವಿ, ಎಲ್ಲನೂ ಕೂಡ ಮುಚ್ಚಿಡ್ಬೇಕು ಅಂತ ಹೇಳ್ತಾರೆ. ಅಥವಾ ಹೊತ್ತು ಹೊತ್ತಿಗೆ ಸರಿಯಾಗಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕು ಅಂತ ಹೇಳ್ತಾರೆ. ನಮ್ಮ ದೇಹಕ್ಕೆ ಅದ್ರ ಮುಖಾಂತರ ಒಂದು ಪಾಸಿಟಿವ್ ಎನರ್ಜಿ ಸೇರುತ್ತೆ, ಆ ಕಾರಣದಿಂದ ಆ ಥರ ಹೇಳ್ತಾರೆ. ಆದ್ರೆ ಈಗೆಲ್ಲ ಬಿಡಿ ಊಟನ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಮಧ್ಯಾಹ್ನದ ಏನಾದ್ರೂ ಸ್ವಲ್ಪ ಅನ್ನ ಉಳಿದಿದ್ರು ನಾವು ರಾತ್ರಿಗೆ ಊಟ ಮಾಡ್ತೀವಿ, ನೀಟಾಗಿ ಅದನ್ನೆಲ್ಲ ಮುಚ್ಚಿಟ್ಟಿರ್ತೀವಿ, ಊಟ ಮಾಡ್ತೀವಿ. ಆದ್ರೆ ನೈವೇದ್ಯನ ನಾವೇನ್ ಮುಚ್ಚಿಟ್ಟಿರೋದಿಲ್ಲ ಅಲ್ವಾ, ದೇವ್ರ ಮುಂದೆ ಹಾಗೆ ಇಟ್ಟಿರ್ತೀವಿ. ಹಾಗಾಗಿ ಒಂದ್ 5-10 ನಿಮಿಷ ಬಿಟ್ಟು ನಾವು ತೆಗೆದು ಬಿಡ್ಬೇಕು. ಇಲ್ಲ ಅಂದ್ರೆ ಈ ರೀತಿ ಹುಳುಗಳು ಏನಾದ್ರೂ ಬರುತ್ತೆ, ಅದ್ರ ಮೇಲೆ ಕೂತ್ಕೊಳ್ಳುತ್ತೆ. ಅಲ್ಲದೆ ಕೆಲವೊಂದ್ಸಲ ದೇವ್ರ ಮನೇಲಿ ಹಲ್ಲಿಗಳು ಕೂಡ ಓಡಾಡ್ತಾ ಇರತ್ತೆ. ಅಕಸ್ಮಾತ್ ಅದೇನಾದ್ರೂ ಬಂದು ನಾಲ್ಗೆ ತಾಕ್ಸೋದು, ಬಾಯಿ ಹಾಕೋದು, ಈ ತರದೆಲ್ಲ ಆಗಿದ್ರೆ ನಮ್ಗದೆಲ್ಲ ಗೊತ್ತಿರೋದಿಲ್ಲ. ಎಷ್ಟೋ ಮನೆಗಳಲ್ಲಿ ಆಗುತ್ತೆ ಈ ತರ. ಹಾಲಿಟ್ಟಿರ್ತೀವಿ, ಹಣ್ಣಿಟ್ಟಿರ್ತೀವಿ, ಏನಾದ್ರೂ ಸ್ವೀಟೇ ಏನಾದ್ರೂ ಮಾಡಿಟ್ಟಿರ್ತೀವಿ, ಆದ್ರೆ ಮರ್ತು ಬಿಡ್ತೀವಿ. ಆಮೇಲೆ ತೆಗಿಯೋಣ ಅಂತ ಹೇಳಿ ಅದನ್ನ ಹಾಗೆ ಬಿಟ್ಬಿಡ್ತೀವಿ. ಬೆಳಗ್ಗೆ ಇಟ್ಟಿರೋದು ಸಂಜೆ ತನಕ ಹಾಗೆ ಇರುತ್ತೆ. ಈ ರೀತಿ ಎಲ್ಲ ಮಾಡಬಾರ್ದು. ಫ್ರೆಶ್ ಆಗಿರುವಾಗ್ಲೇನೆ 5 ನಿಮಿಷ 10 ನಿಮಿಷ ಬಿಟ್ಟು ಅದನ್ನ ತೆಗೆದು ಮನೆಯವರೆಲ್ಲರೂ ಕೂಡ ಪ್ರಸಾದನ ತಗೋಬೇಕು. ನೀವು ದೇವಸ್ಥಾನದಲ್ಲಿ ಕೂಡ ಗಮನಿಸಿ, ಹೀಗೆ ನೈವೇದ್ಯ ತೋರಿಸ್ತಾರೆ, ಕೆಳಗಿಡ್ತಾರೆ, ಪೂಜೆ ಆಗಿದ ತಕ್ಷಣ ಅದನ್ನ ಹಾಗೆ ತೆಗೆದು ಕೊಟ್ಬಿಡ್ತಾರೆ. ಬಾಳೆಹಣ್ಣಾಗಿರ್ಬೋದು, ಏನೇ ಆಗಿರ್ಬೋದು, ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ಬಿಡ್ಬೇಕು. ದೇವ್ರ ಮುಂದೆ ತುಂಬಾ ಹೊತ್ತು ಇಡಬಾರ್ದು. ನೀವು ಕೇಳಿದಂಥ ಪ್ರಶ್ನೆಗೆ ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ಇಂಥ ಪ್ರಶ್ನೆ ತುಂಬಾ ಜನರಲ್ಲಿ ಕಾಡ್ತಾ ಇರುತ್ತೆ, ಅವರೆಲ್ರಿಗೂ ಕೂಡ ಈಗ ಉತ್ತರ ಸಿಕ್ಕಿರುತ್ತೆ ಅಂತ ತಿಳ್ಕೊಂಡು ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?